ರುದ್ರಾವತಾರ ದೈವ ದಕ್ಷಿಣ ದ್ವಾರ ಶಿವನ ಮೋಹನ ಕುಮಾರ ಓಂಕಾರ ನಿತ್ಯಾನಂದ ರೂಪ ರೂಪ.
Namma Karunadu ವೀಕ್ಷಕರಿಗೆ ನಮಸ್ಕಾರ. ಸೊ ಇವತ್ತು ನಾವು ಅರಬಿ ಕೊತ್ತೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವ್ರುಗಳಲ್ಲಿ ಇದ್ದೀವಿ. ಸೊ ಈ ದೇವ್ರುಗಳನ್ನೋದು ಒಂದು 10 ವರ್ಷಕ್ಕೊಂದ್ಸತಿ ಮತ್ತು 5 ವರ್ಷಕ್ಕೊಂದ್ಸತಿ ನಡೆಯುತ್ತೆ ಅಂತೆ. ಮತ್ತು ಈ ದೇವ್ರುಗಳು ಈ ಫಂಕ್ಷನಲ್ಲಿ ನಮಗೆ ಒಂದಷ್ಟು ಸಂಸ್ಕೃತಿ ಪ್ರಾಸೆಸ್ನ ಇನ್ನೂ ಫಾಲೋ ಮಾಡ್ಕೊ ಬರ್ತಿದ್ದಾರೆ. ಅದರಲ್ಲಿ ಒಂದೆರಡು ಅಂತ ನೋಡಿದ್ರೆ ನಾವು ತೆಂಗಿನಕಾಯಿನ ತಲೆ ಮೇಲೆ ಹೊಡೆಯೋದು ಮತ್ತು ಏಂತಕ್ಕೆ ಅದೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀರಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ಸೊ ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಗೋವಿಂದಪ್ಪ ಅಂತ.
ಎಲ್ಲಿಂದ ಬರ್ತಿದ್ದೀರಿ?
ನಮ್ದು ಇದೇ ದೇವರ.
ಓಕೆ, ಇದು ಕಾಯಿ ನಡ್ಸೋದೆಲ್ಲ ಎಷ್ಟು ವರ್ಷದಿಂದ, ಅದು ದೇವರ ಇದ್ದಾಗಿಂದ ಬರ್ತಿದ್ಯಾ?
ಇದು ತುಂಬ ಪೂರ್ವಿಕರಿಂದ ಬಂದಿರೋದು. It is also ಪುರಾಣಗಳಲ್ಲಿ ಮೆನ್ಷನ್ ಆಗಿದೆ. ಅದಾದಮೇಲೆ ಐತಿಹಾಸಿಕವಾಗೂ ಮೆನ್ಷನ್ ಆಗಿದೆ. ಪುರಾಣಗಳಲ್ಲಿ ಯಾವ ರೀತಿ ಮೆನ್ಷನ್ ಆಗಿದೆ ಅಂತ ಹೇಳಿದ್ರೆ, ಈ ಕೋಲಾರ, ಆಂಧ್ರ ಪ್ರದೇಶ, ಈ ಕಡೆ ತಮಿಳುನಾಡು, ಕುಪ್ಪಂ, ಈ ಬೆಂಗಳೂರು, ಈ ಏರಿಯಾಗಳಲ್ಲೆಲ್ಲ ಇರುವಂತಹ ಕುರುಬರು ಏನು ಮಾಡ್ತಾರೆ ಅಂತಂದರೆ, ಅವರು ಈ ವೀರಭದ್ರನ ಒಕ್ಕಲು ಅಂತ ಕರ್ಕೋತಾರೆ. ವೀರಭದ್ರನ ಒಕ್ಕಲು ಅಂತ ಯಾಕೆ ಕರ್ಕೋತಾರೆ ಅಂತ ಹೇಳಿದ್ರೆ, ಅಲ್ಲಿ ಯಾವಾಗ ಶಿವನಿಂದ ದಕ್ಷ ಬ್ರಹ್ಮನಿಂದ ಅವಮಾನಿತನಾದಂತಹ ಈಶ್ವರ ತನ್ನ ಹೆಂಡತಿಗೆ ಮಾತ್ರ ಹೋಗಿರ್ತಾಳೆ ದಕ್ಷ ಯಜ್ಞಕ್ಕೆ. ಅವನಿಗೆ, ಶಿವನಿಗೆ ಆಹ್ವಾನ ಇರೋದಿಲ್ಲ. ಆದ್ರೂ ಹೆಂಡತಿ ಒತ್ತಾಯಕ್ಕೋಸ್ಕರ ಅವನು ಬಂದು ಬಾಗಿಲಲ್ಲಿ ನಿಂತಿರ್ತಾನೆ. ಆಗ ಅವನಿಗೆ ಅವಮಾನ ಆಗುತ್ತೆ. ಆ ಅವಮಾನ ಆಗಿದ್ದ ಪ್ರತೀಕವಾಗಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಆ ದಕ್ಷ ಬ್ರಹ್ಮ ಮಾಡ್ತಿರೋಂಥ ಯಜ್ಞಕ್ಕೆ ನುಗ್ಗಿ ಚೆಂಡಾಡ್ತಾನೆ ಎಲ್ಲಾರನು. ದಕ್ಷನ ಅಲ್ಲಿರೋ ಎಲ್ಲಾರನ್ನೂ ಚೆಂಡಾಡಿ ಈ ಕಡೆ ಮಾಡ್ತಾನೆ. ಆವಾಗ ತಲೆ ಮೇಲೆ ಕಾಯಿ ಯಾವ ರೀತಿ ಸಿಡಿತದೆ, ಆ ರೀತಿ ಅಲ್ಲಿರೋ ಎಲ್ಲ ಮಂಟಪನ ಆಳ್ಗಿಡವ್ತಾನೆ. ಹಂಗಾಗಿ ಅವನು ವೀರಭದ್ರನ ರೂಪ ತಾಳಿ ಅಗ್ನಿನಲ್ಲಿ ಪ್ರವೇಶ ಮಾಡಿಬಿಡ್ತಾಳೆ ದಕ್ಷಾಯಿಣಿ. ಆ ಕೋಪಕ್ಕೆ ಇವನು ಈ ರೀತಿ ಮಾಡ್ತಾನೆ. ಇದು ಪುರಾಣ. ಆದರೆ ಐತಿಹಾಸಿಕವಾಗಿ ಈ ರೀತಿ ಇರುವಂಥ ಎಲ್ಲ ಕುರುಬರು ಅವರು ಒಂದೊಂದು ಒಕ್ಕೂಟ ಅಂತ ಕಟ್ಕೊಂಡಿರ್ತಾರೆ, ಕೂಟಗಳು. ಇವರೆಲ್ಲ ಕೂಟ ದ್ಯಾವರುಗಳು ಅಂತ 5 ವರ್ಷಕ್ಕೆ, 10 ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ. ಮಾಡುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕೂಟಗಳೆಲ್ಲ ಸೇರಿ ಒಂದು ಕಡೆ ಸೇರ್ತಾರೆ. ಇದು ಮುಖ್ಯ ಏನು ಅಂತ ಹೇಳಿದ್ರೆ, ಎಲ್ಲ ಮನೆತನಗಳವರು ಒಂದು ಕಡೆ ಸೇರಿ ಅಣ್ಣ, ತಮ್ಮ, ತಾಯಿ ತವ್ರ ಮನೆಯಿಂದ ದೀಪ ಕೊಡ್ತಾರೆ ಮಗಳಿಗೆ. ಆ ಪ್ರತೀಕವಾಗಿ ಎಲ್ಲರೂ ಒಂದು ಸರಿ ಕೂಡ್ಬಿಟ್ಟು ಇದೊಂದು ಹಬ್ಬ ಮಾಡೋದ್ರಿಂದ ಇದಕ್ಕೆ ಭಾಳ ಶ್ರೇಷ್ಠತೆ ಇದೆ, ಇದಕ್ಕೆ ಭಾಳ ಪ್ರಾಮುಖ್ಯತೆ ಇದೆ. ಹಾಗಾಗಿ ಈ ವರ್ಷ ಅಂತೂ ಸುಮಾರು ದೇವರುಗಳು ಈ ಸುತ್ತಮುತ್ತ ಆಗಿದೆ. ಎಲ್ಲಿ ಅಂತ ಹೇಳಿದ್ರೆ, ಮೊದಲಿಗೆ ಅಬ್ಣಿನಲ್ಲಾಗಿದೆ, ಬ್ಯಾಲಹಳ್ಳಿಯಲ್ಲಾಗಿದೆ, ದೊಡ್ಡಕರ್ತೂರಲ್ಲಿ ಆಗಿದೆ, ಈಗ ಬ್ಯಾಲಹಳ್ಳಿನಲ್ಲಾಗಿದೆ, ಮತ್ತು ಜಂಗಮ್ ಗುರ್ಜನಲ್ಲಿ ಆಗಿದೆ, ಮತ್ತು ಈಗ ಇಲ್ಲ ಆಗ್ತಿದೆ. ಇನ್ನು ಮುಂದೆ ಇದೇ ಸೀಸನಲ್ಲಿ ಒಂದು ಇದು ಗುರುಗಂಜಿ ಗುರ್ಕಿನಲ್ಲಿ ಆಗುತ್ತೆ. ಆಮೇಲೆ ಇನ್ನೊಂದು ಕಡೆ ದೊಡ್ಡ ಕರ್ತೂರಲ್ಲಿ ಆಗುತ್ತೆ.
ಹಾ.
ಈ ರೀತಿ 5 ವರ್ಷಕ್ಕೆ 10 ವರ್ಷಕ್ಕೆ ಒಂದ್ಸತಿ ಇವ್ರ ದ್ಯಾವರುಗಳು ಮಾಡಿ ಎಲ್ಲರೂ ಒಂದು ಕಡೆ ಕೂಡಿ ಆ ಶಿವನನ್ನ ಆರಾಧನೆ ಮಾಡ್ತಾರೆ.
ಹಾ.
ಅದ್ರ ಪ್ರತೀಕವಾಗಿ ಕಾಯಿ ಹೊಡೆಯೋದು.
ಕಾಯಿ ಹೊಡಿಯೋದು. ಓಕೆ.
ಅದ್ರ ಜೊತೆ ಜೊತೆಗೆ ಹೆಣ್ಮಕ್ಳು, ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಸೀರೆ ಬಟ್ಟೆ ಅವೆಲ್ಲ ಕೊಟ್ಟು ಹಿರಿಯರಿಗೆ ಪೂಜೆ ಮಾಡ್ತಾರೆ.
ಹ್ಮ್. ಹ್ಮ್. ಬಟ್ಟೆ. ಹೌದು.
ಇನ್ನೂ ಒಂದೇನು ಅಂದರೆ ಕುರುಬರಲ್ಲಿ ವೀರಗಲ್ಲುಗಳಿಗೆ ಪೂಜೆ ಮಾಡೋ ಜನ ಜಾಸ್ತಿ.
ಹಾ. ಹೌದು.
ಆ ಹಿರಿಯರಿಗೆ ಪೂಜೆ ಮಾಡ್ತಾರೆ.
ಹಾ.
ಯಾಕೆ ಹಿರಿಯರಿಗೆ ಪೂಜೆ ಮಾಡ್ತಾರೆ ಅಂದರೆ ಅವರ ವಂಶದಲ್ಲಿ ಬೆಳವಣಿಗೆ ಮಾಡಿ ಹುಟ್ಟಿದಂತಹ
ಹಾ.
ಜನ ಹಿರಿಯರಾಗಿ ಸತ್ತೋಗಿರ್ತಾರೆ.
ಹೌದು.
ಆ ವೀರರ ಅವ್ರ ಕುರುಬರಲ್ಲಿ ಮದುವೆ ಆಗದಲ್ಲಿರುವಂಥವ್ರನ್ನ ಬೀರ ಅಂತ ಕರೀತಾರೆ, ವೀರ ಅಂತ ಕರೀತಾರೆ.
ಓಕೆ.
ಆ ವೀರ ಆ ಗ್ರಾಮಕ್ಕೋಸ್ಕರ ತ್ಯಾಗ ಮಾಡಿ ಸತ್ತು ಮಣ್ಣಾದಾಗ ಅವನಿಗೊಂದು ಕಡೆ ಮಣ್ಣು ಮಾಡಿಬಿಟ್ಟು ಅವನಿಗೊಂದು ಗುಡಿ ಎತ್ತುತ್ತಾರೆ, 3 ಗುಡಿ.
ಹ್ಮ್. ಹ್ಮ್.
ಅದು ವೀರಗಾರರ ಗುಡಿಗಳು ಅಂತ ಕರೀತಾರೆ.
ಓಕೆ.
10 ವರ್ಷಕ್ಕೊಂದ್ಸತಿ ಈ ವೀರಗಾರರ ಗುಡಿಗಳಿಗೆ ಪೂಜೆ ಮಾಡೋದು ಒಂದು ನೆಪ.
ಹಾ.
ಎಲ್ಲೂನು ವೀರಗಾರರಿಗೆ ಪೂಜೆ ಮಾಡೋ ಪದ್ಧತಿ ಇಲ್ಲ, ಎಕ್ಸೆಪ್ಟ್ ಕುರುಬರಲ್ಲಿ, ನಾಯಕರಲ್ಲಿದೆ.
ಹೌದು. ಕುರುಬ್ರಲ್ಲಿ. ಹಾ.
ಹಾಗಾಗಿ ಅವರಿಬ್ಬರು ಕೂಡ ಈ ಹಿರಿಯರನ್ನ ಸ್ಮರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಇವತ್ತಿನ ದಿವಸ ಈ ಒಂದು 10 ವರ್ಷಕ್ಕೋ 5 ವರ್ಷಕ್ಕೋ ಒಂದ್ಸತಿ ಆ ಹಿರಿಯರಿಗೆ ಬಟ್ಟೆ ಇಡೋದು, ತನಿ ಎರೆಯೋದು ನಾಗರಿಗಳಿಗೆ, ಹೆಣ್ಮಕ್ಳಿಗೆ ಬಟ್ಟೆ ಕೊಡೋದು, ಈ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಬಂದು ಇದು ಅಂತಿಮವಾಗಿ ಕಾಯಿ ನಡೆಯೋದು.
ಹಾ. ಹಾ, ಹೌದು. ಹ್ಮ್. ಕಾಯಿ ನಡೆಯೋದು.
ಬೀರೇಶ್ವರ, ಬತ್ತೇಶ್ವರ, ಬಸವೇಶ್ವರ, ಆಮೇಲೆ ಉಜಿನೇಶ್ವರ, ಆಮೇಲೆ ಗುರುಲಿಂಗೇಶ್ವರ, ಈ ಥರ ಎಲ್ಲ ಅವ್ರ ಕೂಟಗಳಿಗೆ ಬೇರೆ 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 ದೇವರುಗಳನ್ನ ಇಟ್ಕೊಂಡಿರ್ತಾರೆ.
ಬತ್ತೇಶ. ಹ್ಮ್. ಹ್ಮ್. ಹಾ.
ಒಬ್ಬೊಬ್ಬರು ಹೆಣ್ಣು ದೇವರು ಕೂಡ ಇರುತ್ತೆ.
ಇರ್ತಾರೆ. ಓಕೆ. ಹೆಣ್ಣು ದೇವರು ಇರುತ್ತೆ. ಆದ್ರೆ ನೇಮ್ ಏನಾದ್ರು, ಹೆಸರು ಏನಾದ್ರು ಗೊತ್ತಾ ಸರ್ ಅವ್ರಿಗೆ?
ಅವರವರ ಹೆಸರುಗಳು ಬೇರೆ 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 ಬೇರೆ. ಕೆಂಪಮ್ಮ ಅಂತ ಇರ್ತದೆ, ಆಮೇಲೆ ಮಾರಮ್ಮ ಅಂತ ಇರ್ತದೆ, ಬೇರೆ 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 ಹೆಸರುಗಳು ಇರುತ್ತೆ, ಅದೂ ಇರುತ್ತೆ.
ಓಕೆ. ಹಾ. ಹಾ.
ಬಟ್ ಇದು ಕೂಟ ದೇವರುಗಳು ಮುಖ್ಯವಾಗಿ ಎಲ್ಲ ಕುರುಬರು ಒಂದ್ ಕಡೆ ಸೇರಿ ದೊಡ್ಡದಾಗಿ ದೊಡ್ಡ ಆಚರಣೆ ಮಾಡೋದ್ರಿಂದ ಇದು ದೊಡ್ಡ ದೇವರ ಅಂತ ಕರೀತಾರೆ.
ಓಕೆ. ಹ್ಮ್. ಹ್ಮ್. Okay sir. Sir, ಇವಾಗ ಕಾಯಿ ಹೊಡಿಸ್ಕೊಂತಿದಾರಲ್ಲ, ಅವ್ರು ಯಾವ ತರ ಎಲ್ಲ ಸಿಸ್ಟಮ್ ಮೇಂಟೈನ್ ಮಾಡ್ಬೇಕು ಇವಾಗ ಕಾಯಿ ಹೊಡಿಸ್ಕೋಬೇಕು?
ಕಾಯಿ ಹೊಡಿತಿರೋರು ಅವರು ದೀಕ್ಷೆ ಆಗುತ್ತೆ.
ಹಾ.
ಆ ದೀಕ್ಷೆ ಆದ್ಮೇಲೆ ಅವರು ಬಹಳ ಕಟ್ನಿಟ್ಟಾಗಿರ್ಬೇಕಾಗ್ತದೆ. ಸಾವಿಗೆ ಹೋಗಂಗಿಲ್ಲ, ಅವ್ರ ಮನೇಲಿ ಸಾವಾದ್ರೂ ಹೋಗಂಗಿಲ್ಲ, ಹೊರಗಡೆ ಊಟ ಮಾಡಂಗಿಲ್ಲ, ಪಂಕ್ತಿ ಭೋಜನ ಮಾಡಂಗಿಲ್ಲ.
ಹೌದು. ಹಾ. ಓಕೆ. ಓಕೆ.
ಆಮೇಲೆ ಅವರು ಬಹಳ ನಿಷ್ಠೆ ಆಗಿರ್ಬೇಕಾಗ್ತದೆ, ಬಹಳ ನಿಷ್ಠೆಯಿಂದ ವ್ರತ ಮಾಡ್ಬೇಕಾಗ್ತದೆ.
ಹಾ. ಹಾ.
ಈ ಕಾಯಿ ನಡೆಯುವಾಗಂತೂ ಅವರು ಬಹಳ ನಿಷ್ಠೆಯಿಂದ ಇರ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ರಕ್ತ ಬರುತ್ತೆ ಅಂತ ದೊಡ್ಡವರು ಹೇಳ್ತಾರೆ ತಲೆ ಮೇಲೆ.
ಓಕೆ.
ಇಲ್ಲ ಅಂತಂದ್ರೆ ಅದು ಅಂಟಾಗುತ್ತೆ, ಅಂಟು ಮುಟ್ಟು ಸೋಕಂಗಿಲ್ಲ.
ಅಂಟು ಬಿಟ್ಟು. ಹೌದು.
ಬಹಳ ನಿಷ್ಠೆ ಆಗಿರ್ಬೇಕು.
ಹಾ.
ಅವ್ರ ಮನೇಲಿ ಊಟ ಮಾಡಿದ್ರು ಕೂಡ ಎಲೆನಲ್ಲಿ ಊಟ ಮಾಡ್ಬೋದು, ಅಥವಾ ಅವ್ರಿಗೋಸ್ಕರ ಬೇರೆ ತಟ್ಟೆನೇ ಇಟ್ಟಿರ್ತಾರೆ, ಅದ್ರಲ್ಲಿ ಊಟ ಮಾಡಬೇಕು.
ಹಾ. ಓಕೆ.
ಬಹಳ ನಿಷ್ಠೆ ಆಗಿರ್ಬೇಕಾಗ್ತದೆ.
ಓಕೆ ಸರ್, ಆಮೇಲೆ ಮತ್ತೆ ಇವಾಗ ಅವ್ರಿಗೆ ಸಾಲ್ತಾ ಇಲ್ಲ ಅಂದವಾಗ ಕೈ ಹಿಡಿತಾರೆ ಅಲ್ವಾ, ಕೈ ಕಚ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ.
ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಆವೇಶವಾಗಿ ಅವರು ವೀರಗಾರರು ಮಂಡಿಗೆ ಹಾಕೊಂಡು ವೀರಮಂಡಿ ಅಂತ ಕರಿತೀವಿ.
ಓಕೆ.
ವೀರಮಂಡಿಯಲ್ಲಿ ಕೂತಿದ್ದಾಗ ಅವ್ರಿಗೆ ಆವೇಶ ಬಂದಾಗ ಅವ್ರಿಗೆ ಎಷ್ಟು ಕಾಯಿ ಹೊಡೆದ್ರು ಕೂಡ ಸಾಕಾಗೋದಿಲ್ಲ.
ಹ್ಮ್. ಸಾಕಾಗೋದಿಲ್ಲ. ಹೌದು.
ಆವಾಗ ಅವ್ರೇನು ಮಾಡ್ತಾರೆ, ಅದನ್ನ ಇನ್ನೂ ಬೇಕು ಅನ್ನೋ ಥರ ಅವರು ಆ ಥರ ಮೈ ಮೇಲೆ ಬಂದಂಗೆ ಆಡ್ತಾರೆ. ಅದನ್ನು ಜಾಸ್ತಿ ಇವ್ರಿಗೆ ಗೊತ್ತಾಗುತ್ತೆ, ಕಾಯಿ ಹೊಡೆಯೋರ್ಗೆ ಗೊತ್ತಾಗುತ್ತೆ ತುಂಬ ಜಾಸ್ತಿ ಹೊಡಿಬಾರ್ದು ಅಂತ.
ಹೌದು.
ಆವಾಗ ಅವ್ರಿಗೆ ಎಬ್ಬಿಸ್ಬಿಟ್ಟು ಬೆನ್ತಟ್ಟಿ ಎಬ್ಬಿಸ್ತಾರೆ.
ಹಾ, ಅವಾಗ ಕೈ ಕಚ್ಕೊಳ್ಳೋದು ಆ ಥರ ಮಾಡ್ತಾರಲ್ವಾ?
ಇಲ್ಲ, ಕೈ ಕಚ್ಕೊಳ್ಳೋದು ಏನಿಲ್ಲ, ಕೈಯಲ್ಲಿ ಇರ್ತಲ್ಲ ಅದು ಅಲುಗು ಅಲುಗು ಅಂತ ಕರಿತೀವಿ.
ಹಾ,
ಅಲ್ಗಾಕುವಾಗ ಅದು ಕಂಬಿ ಇರುತ್ತಲ್ಲ, ಚುಚ್ಕೊಬಿಡುತ್ತೆ ಅನ್ನೋ ಕಾರಣಕ್ಕೆ ಬಿಡಿಸ್ತಾರೆ ಅಷ್ಟೆ.
ಕೈ ಇರುತ್ತೆ. Okay okay sir, thank you so much sir, ತುಂಬ ಡೀಟೇಲ್ಸ್ ಹೇಳಿದ್ರಿ ನಮಗೋಸ್ಕರ.
Thank you, thank you, thank you, thank you.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣ ಸ್ವಾಮಿ HD, Haleyapalya ಊರು, ಮಾಲೂರು ತಾಲೂಕು, ಮಾಸ್ತಿ ಹೋಬಳಿ, ಅರಾಬಿಕೊತ್ನೂರು, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು.
ಓಕೆ ಓಕೆ. ಹಾಂ,
500 ವರ್ಷಗಳ ಹಿಂದೆ ಪುರಾತನ ಕಾಲದಿಂದ ದೇವಸ್ಥಾನ ಹಾಲು ಮತದ ಒಂದು ಕುಲಬಾಂಧವರಲ್ಲಿ ದೊಡ್ಡ ಜಾತ್ರೆ ಮಹೋತ್ಸವನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ.
ಹ್ಞೂ, ಹೌದು
ಏನು 5 ವರ್ಷಕ್ಕೊಂದ್ಸಾರಿ ನಾವು ದೊಡ್ಡ ಜಾತ್ರೆ ಮಾಡ್ತಾ ಇದ್ದೀವೋ, ಈ ದೊಡ್ಡ ಜಾತ್ರೆ ಹಿನ್ನೆಲೆ ಏನಪ್ಪ ಅಂದ್ರೆ ಪೂರ್ವಭಾವಿ ಸಭೆ ಮೀಟಿಂಗ್ ಕರೆದು ನಾವು 500-600 ಕುಟುಂಬದಲ್ಲಿ ದೊಡ್ಡ ಜಾತ್ರೆಗೆ ಭಂಡಾರ ಸೇವೆ ಅಂತ ಹೇಳ್ಬಿಟ್ಟು ಪ್ರತಿ ಮನೆ ಮನೆಗೂ ಭಂಡಾರ ಸೇವೆ ಮಾಡ್ತಾ ಇರ್ತೀವಿ. ಇದೇ ಕಾಲಾಟಗಾರರು, ಗೊರವಯ್ಯನವರು, ಡೊಳ್ಳು ಕುಣಿತ, ವೀರಗಾಸೆ, ಕಾಯಿ ಪವಾಡ, ಬಸವನ ಪೂಜೆ, ಅರಾಬಿಕೊತ್ನೂರು ಸಂಘದ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಪೂಜಾರರಾದಂಥ ಚಂದ್ರಪ್ಪನವರು, ಬಸವನವರಾದಂತಹ ಶ್ಯಾಮ್ ಶೆಟ್ಟಳ್ಳಿ ಚಂದ್ರಪ್ಪನವರು ಇರ್ತಾರೆ.
ಹೌದು
ತೆಂಗಿನಕಾಯಿ ಪವಾಡ ನಡೆದು ಏನಪ್ಪ ವಿಶೇಷ ಅಂದರೆ, ಹಾಲು ಮತದಲ್ಲಿ ಇಂದಿನ ನಮ್ಮ ವೀರಭದ್ರ ಸ್ವಾಮಿ ಕೊಟ್ಟಂಥ ಪವಾಡ ಪುರುಷನಾದಂತಹ ಕಾಯಿ ಪವಾಡ, ಕತ್ತಿ ವಯಸ್ಸೆ, ವೀರಗಾಸೆ, ಚಾಟಿ ವಯಸ್ಸೆ ಎಲ್ಲ ಪುರಾಣದಿಂದ ಬಂದಿರತಕ್ಕಂಥ ನಮ್ಮ ಅನಾದಿ ಕಾಲದಿಂದ ಏನು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರ್ತಾರೋ ಕಾಯಿ ಪವಾಡದಕ್ಕೆ ವಿಶೇಷತೆ ಏನಪ್ಪ ಅಂದರೆ ಅಂಟು ಮುಂಟಲು ಸೋಕ್ಲೇಬಾರ್ದು.
ಹೌದು.
ನಮ್ಮ ಕಾಯಿ ಪವಾಡಕ್ಕೆ ಗರಣಕ್ಕೆ ವಿಶೇಷವಾದಂತಹ ನಾವು ಕೆಲವೊಂದು ಕಟ್ಟುನಿಟ್ಟುಗಳಲ್ಲಿ ಭದ್ರಾಗಿರಬೇಕು. ಈ ನಮ್ಮ ಹಾಲು ಮತಕ್ಕೆ ಮಾತ್ರ ಕಾಯಿ ಪವಾಡ ಬಂದಿರ್ತದೆ. ಯಾವುದೇ ಒಂದು ಜಾತಿ ಭೇದ ಭಾವನೆ ಇಲ್ದಕ್ಕಂಥ ನಮ್ಮ ದಾಸರು ಹೇಳ್ತಕ್ಕಂಥ ಈ ನಮ್ಮ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದೊಡ್ಡ ಜಾವರ ಕಾರ್ಯಕ್ರಮ ಅಂತ ನಮ್ಮ ಕುರುಬ ಜನಾಂಗಕ್ಕೆ ಬಂದಿರತಕ್ಕಂತಾಗಿ ಈ ಕಾಯಿ ಪವಾಡ ನಾವು ವಿಶೇಷವಾಗಿ ಆಚರಣೆ ಮಾಡಿ ಮುಗಿಸ್ಕೊತಾ ಇದ್ದೀವಿ. ಈ ದೊಡ್ಡ ಜಾತ್ರೆ ಅಂಗವಾಗಿ ದೀಪ ತಗೊಳೋದಕ್ಕೆ, ಅಗ್ನಿಗುಂಡ ಪೂಜೆಗೆ ಎಲ್ಲ ಹಾಲು ಮತ್ತು ಸಮುದಾಯಕ್ಕೆ ಮಾತ್ರ ಬಂದಿರ್ತದೆ. ಈ ಸಮುದಾಯ ಪರವಾಗಿ ನಾವು ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಸ್ವಾಗತ.
ಹಾಂ, ನಮಸ್ಕಾರ.
ನಿಮ್ಮೆಲ್ರಿಗೂ ನಮಸ್ಕಾರ.
Okay sir, thank you so much sir.
ಓಂ ನಮೋ ಅಂಗದೇಶ ಅಭಿಮನ ರುದ್ರಾವತಾರ ದೈವ ದಕ್ಷಿಣ ದ್ವಾರ ಶಿವನ ಮೋಹನ ಕುಮಾರ ಓಂಕಾರ ನಿತ್ಯಾನಂದ ರೂಪ ನಿಜ ಸ್ವರೂಪ ಓಂ ನಮೋ ದೇವಂಡ ದೇವ ದೇವ ಸಂಭೂತ ಪ್ರಿಯ ಓಂ ನಮೋ ಅನಾಥಾಯ ಓಂಕಾರಾಯ.